ಬಿಜಾಪುರನಾ? ನಿಮ್ಮ ಬಿಜಾಪುರ ಅಲ್ವಾ? ಎಲ್ಲಿ ಎಲ್ಲಿ ಎಲ್ಲಿಂದ ಬಂದ್ರಿ ನೀವೀಗ?
ನಾವು ಇವಾಗ ಧರ್ಮಸ್ಥಳ.
ಧರ್ಮಸ್ಥಳದಿಂದ ಬಂದ್ರಲ್ವಾ? ಈಗ ವಿಚಾರ ಇಷ್ಟು ಏನು ಗೊತ್ತಾ, ಸಮುದ್ರ ತುಂಬಾ ರಫ್ ಇದೆ ಈ ಟೈಮಲ್ಲಿ. ನಿಮಗೆ ಬಿಜಾಪುರ ಅಂತೇಳಿ ನಿಮಗೆ ಅದು ಆ ಸಮುದ್ರ ರಫ್ ಯಾವಾಗಿರ್ತದೆ ಏನು ಎತ್ತ ಅಂತ ಗೊತ್ತಿಲ್ಲ, ಹೌದಾ ಅಲ್ಲ? ಯಾವುದೇ ಕಾರಣಕ್ಕೂ ಕೆಳಗಡೆ ಇಳಿಬಾರ್ದು, ನೀರಿಗೆ ಇಳಿಬಾರ್ದು ಯಾರು, ಆಯ್ತಾ? ಏನೇ ಇದ್ರೆ ನಿಂತ್ಕೊಂಡು ನೋಡ್ಬೇಕು, ಮುಂದಕ್ಕೆ ಹೋಗ್ಬೇಕು. ಅದು ಬಿಟ್ಟು ಒಳಗಡೆ ಇಳಿದು ಮತ್ತೆ ನೀರಿಗೆಲ್ಲ ಕಾಲು ಹಾಕೋದೆಲ್ಲ ಮಾಡಬಾರ್ದು. ಕ್ಲಿಯರ? ನಿಂತ್ಕೊಂಡು ಐದು ನಿಮಿಷ ನೋಡಿ ಹೋಗೋದಕ್ಕೆ ನಮ್ಗೇನು ಅಬ್ಜೆಕ್ಷನ್ ಇಲ್ಲ. ಬಟ್ ಕಲ್ಲು ಜಾರುತ್ತೆ, ಈಗ ಪಾಚಿ ಇರುತ್ತೆ ಮಳೆಗಾಲದ ಟೈಮು, ಮತ್ತೆ ಅದು ಅಲೆಗಳು ಹೊಡಿತಿರೋದು ಕೂಡ ನಿಮಗೆ ಜಾರುತ್ತೆ. ಮತ್ತೆ ಅಲ್ಲಿ ತುಂಬಾ ಡೀಪ್ ಇದೆ, ಸಡನ್ ಡೀಪ್ ಇದು. ಈ ಮರವಂತೆ ಬೀಚ್ ಎಲ್ಲ ಬೀಚ್ ತರ ಅಲ್ಲ, ನೀವು ಇಳಿಯುವಂತ ಬೀಚ್ ಅಲ್ಲ. ಅದಕ್ಕೆ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ನಮ್ ಬೋರ್ಡ್ ಕೂಡ ಹಾಕಿದ್ವಿ, ಮತ್ತೆ ರೆಡ್ ರಿಬ್ಬನ್ ಎಲ್ಲ ಹಾಕಿದ್ವಿ, ನೀವು ನೋಡಿದಿರಲ್ವಾ? ನೋಡ್ಕೋಬೇಕು. ಇಲ್ಲಿ ನಿಂತ್ಕೊಳ್ಳಿ, ಒಂದ್ ನಿಮಿಷ ಫೋಟೋ ತಕೊಂಡ್ ಬೇಕಾದ್ರೆ ಮುಂದಕ್ಕೆ ಹೋಗಿ. ಬಟ್ ಯಾವುದೇ ಕಾರಣಕ್ಕೂ ನೀರಿಗೆಲ್ಲ ಇಳಿದು ಇದು ಮಾಡಬಾರ್ದು. ಹೋದ ವರ್ಷ ಇದೇ ಟೈಮಲ್ಲಿ ಗದಗ ಒಬ್ಬ ಹುಡುಗ, ನೀವು ಬಿಜಾಪುರ ಅಂತಿರಲ್ಲ, ಗದಗ ಒಬ್ಬ ಹುಡುಗ ಸೆಲ್ಫಿ ತಗೊಳಕ್ ಹೋಗಿ ಒಬ್ಬ ಡೆತ್ ಆಗ್ಬಿಟ್ಟ ಇದೇ ಟೈಮಲ್ಲಿ. ಹೆಚ್ಚು ಕಡಿಮೆ ಇನ್ನೊಂದು ತಿಂಗಳು ಜುಲೈ ಅಥವಾ ಆಗಸ್ಟ್ ಆಗಿದೆ ಹೋದ ವರ್ಷ. ಒಬ್ಬ ಹುಡುಗ ಇನ್ನೊಂದು ಪ್ರಾಯ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಪ್ರಾಯ ಹುಡುಗ ಒಬ್ಬ ಡೆತ್ ಆದ ನೀರಲ್ಲಿ ಬಿದ್ದು. ಹಂಗಾಗಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಮತ್ತೆ ಪೊಲೀಸೆಲ್ಲ ಇನ್ಸ್ಟ್ರಕ್ಷನ್ ಮತ್ತೆ ಏನಾದ್ರು ಹೇಳಿದ್ರೆ ಹೇಳ್ಬೇಕು, ನಿಂತು ನೋಡಿ ಮತ್ತೆ ವಾಪಸ್ ಹೋಗ್ಬೇಕು, ಆಯ್ತಾ? ಯಾವುದೇ ಕಾರಣಕ್ಕೂ ಅವ್ರು ಹೇಳಿದ ಮೇಲೂ ಮತ್ತೆ ಹೋಗೋದು ಮಾಡೋದು ಮಾಡಬಾರ್ದು. ಕಲ್ಲು ಜಾರುತ್ತೆ ಒಂದು, ಎರಡನೇದು ಒಂದ್ ನಿಮಿಷ ನೀವು ಸೆಲ್ಫಿ ತಗೊಳಕ್ ಹೋಗಿ ಪ್ರಾಣ ಕಳ್ಕೊಬಾರ್ದು. ನಿಮ್ಗೆ ನನ್ ನಂಬಿರೋ ಅಪ್ಪ ಅಮ್ಮ ಇರ್ತಾರೆ, ಇಲ್ಲ ಅಪ್ಪ ಅಕ್ಕ ತಂಗಿ ಇರ್ತಾರೆ, ಮದುವೆ ಆಗಿದ್ದ ಹೆಂಡತಿ ಇರ್ತಾರೆ, ಆಯ್ತಾ? ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಕ್ ಹೋಗ್ಬಾರ್ದು. आपको समझ आया मैं क्या बोल रहा हूँ? ये ये पत्थर का सामने नहीं जाना, बहुत स्लिप होता है। ये अन्ना बहुत डीप है, सडन डीप है, वो न- उधर जाए तो बहुत मुश्किल होता है बाहर आने का। इसलिए आप इधर रुको, देखो और जाओ, अंदर नहीं जाना। हमें बोर्ड से भी लगाया है और रेड रिबन से भी हमें वो बंधा हुआ है, उसके सामने अभी नहीं जाना। ओके, इधर खड़ो जाओ। बहुत रफ है ये टाइम, बहुत रफ रहता है। अभी एक दो तीन महीना ऐसे ही रहता है, उसलिए मैं बता रहा हूँ, आप इधर से देखो और जाओ। प्लीज कोऑपरेट करो, हमको जरा कोऑपरेट करो।
पाँच मिनट
हाँ, पाँच मिनट रुको, बाद जाओ, अंदर नहीं जाना। ये हमारा रिक्वेस्ट पुलिस ठीक है? ಗೊತ್ತಾಯ್ತಾ ನಿಮ್ಗೆಲ್ಲ? ನೋಡ್ಕೊಂಡು ಹೋಗಿ, ಇಳಿಬಾರ್ದು ನೀರಿಗೆ. ಮತ್ತೆ ಇಳಿದ್ರೆ ಆಕ್ಷನ್ ಆಗ್ತದೆ, ಹುಷಾರು.